ಜನವರಿ 3ನೇ ತಾರೀಕಿನಿಂದ 16 ಜನವರಿ ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ತಿಳಿದಿರುವಂತೆ ಶ್ರೀಮಠದ ಜಾತ್ರಾ ಮಹೋತ್ಸವ ಜರುಗಲಿದ್ದು, 3ನೇ ತಾರೀಕು ಅಧಿಕೃತವಾಗಿ ಬೆಳಿಗ್ಗೆ ಶ್ರೀ ಕ್ಷೇತ್ರದ ಆರಾಧ್ಯ ದೈವ ಓಂಕಾರೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳೊಂದಿಗೆ ಬ್ರಹ್ಮರಥಕ್ಕೆ ಕಳಶಾರೋಹಣ ಮಾಡುವಂಥ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಮತ್ತು ಶ್ರೀಮಠದ ಜಾತ್ರಾ ವಿಶೇಷವಾಗಿ ನಾವೀಗಾಗಲೇ ಕಳೆದ 20-25 ವರ್ಷಗಳಿಂದಲೂ ಕೂಡ ನಮ್ಮ ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಹಾಗೆ ಅಂತೇಳಿ ಸರ್ಕಾರದ ಸಹಯೋಗದೊಂದಿಗೆ ಶ್ರೀಮಠ ಕೃಷಿ ಕೈಗಾರಿಕೆ ಪ್ರಾತ್ಯಕ್ಷಿಕೆಗಳನ್ನು, ವಸ್ತು ಪ್ರದರ್ಶನವನ್ನು ಏರ್ಪಾಡು ಮಾಡಿಕೊಂಡಿದ್ದೇವೆ. ಅದು 9ನೇ ತಾರೀಕು ಸಂಜೆ ಅನಾವರಣಗೊಳ್ಳಲಿದ್ದು, ಎಲ್ಲ ಕ್ಷೇತ್ರಗಳ ಗಣ್ಯರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ಸುಸಂದರ್ಭದಲ್ಲಿ ಶ್ರೀಮಠದ ಹೆಬ್ಬಾಗಿಲು ದ್ವಾರವನ್ನು ಕೂಡ, ರಾಜಗೋಪುರ ಅದನ್ನು ಕೂಡ ಉದ್ಘಾಟನೆಗೊಳಿಸಬೇಕು ಹಾಗೆ ಅಂತೇಳಿ ಶ್ರೀಮಠ ತೀರ್ಮಾನ ಮಾಡಿದೆ. ಅವತ್ತು ರಾತ್ರಿ 11 ಗಂಟೆಗೆ ಎಲ್ಲರೂ ಕೂಡ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಬ್ರಹ್ಮ ರಥೋತ್ಸವವನ್ನು, ಓಂಕಾರೇಶ್ವರ ಸ್ವಾಮಿಯ ಐತಿಹಾಸಿಕ ರಥೋತ್ಸವವನ್ನು ಕಣ್ಣು ತುಂಬಿಕೊಳ್ಳಲಿದ್ದಾರೆ. ಇದೊಂದು ಐತಿಹಾಸಿಕ ಜಾತ್ರಾ ಮಹೋತ್ಸವ. ಜಾತ್ರಾ ಮಹೋತ್ಸವಗಳನ್ನ ನಾವು ಯಾವ್ಯಾವ ಕಾರಣಗಳಿಗಾಗಿ ಮಾಡ್ತೀವಿ ನಿಮಗೆ ಗೊತ್ತಿದೆ. ಈ ನೆಲದ ಪರಂಪರೆ ಮತ್ತು ಇತಿಹಾಸ ಇವತ್ತು ನಿಂತಿರೋದನ್ನೇ ಹಬ್ಬ ಹರಿದಿನಗಳು ಮತ್ತು ಜಾತ್ರಾ ಮಹೋತ್ಸವದಿಂದ. ಎಲ್ಲರಲ್ಲೂ ಕೂಡ ಸಮಾನವಾಗಿ ನೋಡುವಂಥ ಮತ್ತು ಎಲ್ಲರೂ ಕೂಡ ಭಗವಂತನ ಮುಂದೆ ಮುಗ್ಧವಾಗಿ ತಮ್ಮದೆಲ್ಲವನ್ನೂ ಮರೆತು ಬೆರೆಯುವಂಥ ಒಂದು ಸದಾವಕಾಶ ಈ ಹಬ್ಬ ಹರಿದಿನಗಳು ಮತ್ತು ಜಾತ್ರಾ ಮಹೋತ್ಸವಗಳು. ಆ ನಿಮಿತ್ತ ಅವಧೂತ ಪರಂಪರೆಯ ಒಂದು ದೊಡ್ಡ ಪರಂಪರೆಯ ಮಠ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡಬೇಕು. ತನ್ಮೂಲಕ ಅದು ಬರೀ ಜಾತ್ರಾ ಮಹೋತ್ಸವ ಅಷ್ಟೇ ಆಗಿ ಉಳಿಬಾರದು, ಅದಕ್ಕೆ ಬೇರೆ ಬೇರೆ ಸಾಮಾಜಿಕವಾದಂಥ, ಶೈಕ್ಷಣಿಕವಾದಂಥ ಬೇರೆ ಬೇರೆ ಆಯಾಮಗಳಲ್ಲಿ ಜನಗಳಿಗೆ ಉಪಯೋಗ ಆಗುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಹಾಗೆ ಅಂತೇಳಿ ಶ್ರೀಮಠ ಪ್ರತಿ ವರ್ಷವೂ ಕೂಡ ತನ್ನ ಜಾತ್ರಾ ಮಹೋತ್ಸವಕ್ಕೆ ಬೇರೆ ಬೇರೆ ವಿಸ್ತೃತ ರೂಪಗಳನ್ನು ಕೊಟ್ಕೊಂಡು ಬಂದಿದೆ. ಹಾಗಾಗಿ 9, 10, 11 ಪ್ರತಿ ದಿವಸವೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಒಂದು ದಿವಸ ಕೃಷಿ ಸಮಾವೇಶ, ಒಂದು ದಿವಸ ಶೈಕ್ಷಣಿಕ ಸಮಾವೇಶ, ವಿಜ್ಞಾನ ಮೇಳ, ಹಾಗೆಯೇ ಯುವಕರಿಗೆ ಮತ್ತು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕ್ರೀಡಾ ಮಹೋತ್ಸವ, ಜೊತೆಗೆ ಉತ್ತಮ ರಾಸುಗಳನ್ನ ಆಯ್ಕೆ ಮಾಡುವಂಥದ್ದು. ಈ ಸರಿ ಒಂದು ರಾಜ್ಯ ಮಟ್ಟದ ಹಳ್ಳಿಕಾರ ರಾಸುಗಳಿಗೆ ಬಹುಮಾನ ಕೊಡಬೇಕು, ಅದನ್ನು ಪ್ರದರ್ಶನ ಮಾಡಬೇಕು ಹಾಗೆ ಅಂತೇಳಿ ಯೋಚನೆ ಮಾಡಿದ್ದೇವೆ. ಮತ್ತು ಒಂದು ತಾಲೂಕು ಮಟ್ಟದ ಹಾಲು, ಹೆಚ್ಚು ಹಾಲು ಕರೆಯುವಂಥ ಸ್ಪರ್ಧೆಯನ್ನು ಏರ್ಪಾಟು ಮಾಡಬೇಕು ಹಾಗೆ ಅಂತ ಮಾಡಿದ್ದೇವೆ. ಅದೆಲ್ಲವನ್ನು ಕೂಡ ನಮ್ಮ ಪಶುಪಾಲನಾ ಇಲಾಖೆ ಮತ್ತು ಡೈರಿ, ನಮ್ಮ ತುಮಕೂರು ಹಾಲು ಒಕ್ಕೂಟ ಸಹಯೋಗದೊಂದಿಗೆ ಅವೆಲ್ಲವನ್ನು ಕೂಡ ಆಯೋಜನೆ ಮಾಡ್ತಾ ಇದ್ದು, ಅದರಲ್ಲಿ ಎಲ್ಲರೂ ಕೂಡ ನೀವು ಭಾಗವಹಿಸಬೇಕು. ರೈತಾಪಿ ಜನ ಮತ್ತು ಹೈನುಗಾರಿಕೆ ನಡೆಸುವಂಥವ್ರು. ಇವತ್ತು ನಾವು ಅದರಲ್ಲೂ ಶಿರಾ, ಈ ತುಮಕೂರು, ಚಿತ್ರದುರ್ಗ ಈ ಭಾಗದ ಜನ ನಾವೆಲ್ಲರೂ ಕೂಡ ಹೈನುಗಾರಿಕೆಯನ್ನು ಅವಲಂಬಿಸಿರುವಂಥ ಜನ. ಮತ್ತು ಇನ್ನೂ ಮುಂದೆ ಹೋದರೆ ರಾಮನಗರ ಮತ್ತು ಬೆಂಗಳೂರು ನಗರ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ, ಈ ಜಿಲ್ಲೆಗಳಲ್ಲಿ ಇವತ್ತು ಸಿಲ್ಕ್ ಆ್ಯಂಡ್ ಮಿಲ್ಕ್, ಹೈನುಗಾರಿಕೆ ಮತ್ತು ರೇಷ್ಮೆ ಅವರಿಗೆ ಒಂದು ತಿಂಗಳಿಗೆ ಕನಿಷ್ಠ 2, 3, 4 ಲಕ್ಷ ದುಡಿಯುವಂಥ ಜನಗಳನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಹಾಗಾಗಿ ನಮ್ಮಲ್ಲೂ ಕೂಡ ಹಿಂದೆ ರೇಷ್ಮೆ ಭಾಳ ಇತ್ತು, ರೇಟ್ ಕಡಿಮೆ ಆದಾಗ ಅದನ್ನು ತೆಗೆದಾಕಿದ್ರು. ಮತ್ತು ಈಗ ಒಂದು ಸ್ಟಾಗ್ನೆಟ್ ರೇಟ್, ಅಂದರೆ ಒಂದು ಸರ್ಕಾರದ ಒಂದು ಸಣ್ಣ ನಿರ್ಧಾರ, ಒಂದು ಸಣ್ಣ ಆದೇಶ ಹೇಗೆ ಲಕ್ಷಾಂತರ ಜನ ರೈತರನ್ನು ಉಳಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ರೇಷ್ಮೆ ಕೂಡ ಒಂದು ಸಾಕ್ಷಿ. ಅಂದರೆ ಎಕ್ಸ್ಪೋರ್ಟ್ ಆಗ್ತಾ ಇತ್ತು, ಇಂಪೋರ್ಟ್ ಮಾಡ್ಕೊಳ್ತಾ ಇದ್ರು ಚೈನಾಯಿಂದ, ಅದರಿಂದ ನಮ್ಮ ರೇಷ್ಮೆಗೆ ದರ ಕುಸಿತ ಆಗಿತ್ತು. ಈಗ ಆ ಇಂಪೋರ್ಟನ್ನು ನಿಲ್ಲಿಸಿದ್ರಿಂದ ನಮ್ಮ ರೇಷ್ಮೆಗೆ ಬೇಡಿಕೆ ಹೆಚ್ಚಾಗಿದೆ ಮತ್ತು 70, 80, 100 ರೂಪಾಯಿ ಇದ್ದಂಥ ರೇಷ್ಮೆ ದರ ಇವತ್ತು 400, 500, 600, 700, ಈಗ 700, 800ವರೆಗೂ ಹೋಗಿದೆ ಹಾಗೆ ಅಂತ ಹೇಳಿದ್ರೆ ಭಾಳ ಖುಷಿ ಆಗ್ತದೆ. ಅಂದರೆ ಸರ್ಕಾರಗಳು ಯೋಚನೆ ಮಾಡೋ ರೀತಿ ಹೇಗೆ ಅಂತ, ಸರ್ಕಾರ ತನ್ನ ಒಂದು ಸಣ್ಣ ಆದೇಶ ಮತ್ತು ನಿರ್ಧಾರದಿಂದ ಕೋಟ್ಯಾಂತರ ಜನಗಳನ್ನು, ರೈತರನ್ನು ಎಲ್ಲೋ ಒಂದು ಕಡೆ ರೀಎಸ್ಟಾಬ್ಲಿಷ್ ಮಾಡುವಂಥ, ಮತ್ತು ಅವ್ರನ್ನ ಎಲ್ಲ ಸರ್ವಾಂಗೀಣವಾಗಿ ಮುನ್ನೆಲೆಗೆ ತರುವಂಥ, ಮುಖ್ಯವಾಹಿನಿಗೆ ತರುವಂಥದ್ದಾಗ್ತದೆ. ಹಾಗಾಗಿ ಸರ್ಕಾರಗಳು ಆಹಾರ ಉತ್ಪಾದನೆ, ಇವತ್ತು ಆಹಾರ ತಜ್ಞರು ಹೇಳ್ತಾ ಇರೋ ರೀತಿಯಲ್ಲಿ ಇವತ್ತು ನಾವು ಅಡಲ್ಟ್ರೇಷನ್ ಎಲ್ಲ ಮಿಶ್ರಿತ ಆಹಾರಗಳನ್ನು ತೆಗೆದುಕೊಂಡು ಇವತ್ತು ಮಕ್ಕಳು ಕೂಡ ಬೇರೆ ಬೇರೆ ಮಾರಕ ರೋಗಗಳನ್ನ ಎದುರಿಸುವಂಥದ್ದನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಅಂದರೆ ಒಳ್ಳೆಯ ಆಹಾರವನ್ನು ನಾವು ತಿಂತಾ ಇಲ್ಲ ಮತ್ತು ನಮ್ಮ ಮಕ್ಕಳಿಗೆ ಕೊಡ್ತಾ ಇಲ್ಲ ಅಂತ ನಾವು ಮುಂದಿನ ಪೀಳಿಗೆಗೆ ಯಾವ ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದ್ದೀವಿ ಅನ್ನುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಸರ್ಕಾರಗಳು ರೈತರನ್ನು ಅವರಿಗೆ ಶಕ್ತಿ ತುಂಬುವಂಥ, ಅವರ ಅಭಿವೃದ್ಧಿಗೆ ಪೂರಕವಾದಂಥ ನಿರ್ಧಾರಗಳನ್ನು ಮಾಡುವಂಥದ್ದು ಆಗಬೇಕು ಅನ್ನುವಂಥದ್ದು ನಮ್ಮ ಚಿಂತನೆ. ಹಾಗಾಗಿಯೇ ನಾವು ಕೃಷಿ ಮೇಳವನ್ನು, ಅಂದರೆ ನಮ್ಮ ಮಟ್ಟಿಗೆ ಜಿಲ್ಲಾ ಮಟ್ಟಿಗೆ ನಾವು ಇಲ್ಲಿ ಒಂದು ಸಣ್ಣ ಕೃಷಿ ಮೇಳವನ್ನು ಏರ್ಪಾಟು ಮಾಡಿ ಸರ್ಕಾರದಲ್ಲಿ ಏನಾಗ್ತಾ ಇದೆ ಮತ್ತು ಯಾವ್ಯಾವ ಬೆಳೆಗಳನ್ನು ಬೆಳೆದ್ರೆ ಭೂಮಿ ಫಲವತ್ತತೆಯನ್ನು ಉಳಿಸ್ಕೊಳ್ತದೆ ಮತ್ತು ಸಾವಯವ ಕೃಷಿ ಅಥವಾ ಸಮಗ್ರ ಕೃಷಿ ಬೇಕಾದಷ್ಟು ಆಯಾಮಗಳಲ್ಲಿ ಇವತ್ತು ಬೇರೆ ಬೇರೆ ಆವಿಷ್ಕಾರಗಳನ್ನು ನಾವು ಈ ದೇಶದಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ನೋಡ್ಬೋದು. ಹಾಗಾಗಿ ಆಹಾರ ಭದ್ರತೆ ಮತ್ತು ಆಹಾರ ಗುಣಮಟ್ಟದ ಆಹಾರ ಉತ್ಪಾದನೆ ಎರಡೂ ಮುಖ್ಯ. ನಾವು ಗುಣಮಟ್ಟದ ಆಹಾರ ಉತ್ಪಾದನೆಯಲ್ಲೇ ನಾವು ಗುಣಮಟ್ಟವನ್ನು ನಾವು ಕಾಪಾಡಿಕೊಳ್ಳಿಲ್ಲ ಹಾಗೆ ಅಂತ ಹೇಳಿದ್ರೆ ಅದನ್ನು ತಿಂದಂಥ ಕೋಟ್ಯಾಂತರ ಜನ ಅದರ ನೋವನ್ನು ಎದುರಿಸ್ತಾರೆ. ಈಗ ಮೊನ್ನೆ ಟೊಮಾಟೊ ರಫ್ತನ್ನು ಬಾಂಗ್ಲಾ ಮತ್ತು ಪಾಕಿಸ್ತಾನಕ್ಕೆ ನಿಲ್ಲಿಸಿದ್ರು, ಆದರೆ ನಮಗೆ ರೇಟ್ ಕಡಿಮೆ ಆಯಿತು. ಅಲ್ಲೇನಾದರೂ ರಫ್ತಾಗಿದ್ದರೆ ನಮಗಿಲ್ಲಿ 1 kg tomato 80-100 ಹಿಂಗಾಗ್ತಾ ಇತ್ತು. ಹಾಗಾಗಿ ಮೊದಲು ನಮಗೆ ನಾವು ಆದ್ಯತೆ ಕೊಟ್ಕೊಳ್ಳುವಂಥದ್ದು ಆಗಬೇಕು. ನಾನು ಮೊನ್ನೆ ಬೇರೆ ದೇಶಕ್ಕೆ ಹೋಗಿದ್ದೆ, ಅಲ್ಲಿ ಯಾವುದನ್ನು ಬೆಳೆಯೋದಿಲ್ಲ, ಎಲ್ಲವನ್ನು ಹೊರಗಿನಿಂದಲೇ ತರಿಸ್ತಾರೆ. ಆದರೆ ಅಲ್ಲೊಂದು ಮೊಸರು, ಯಾವುದೋ ಒಂದು ಕಂಪ್ನಿ ಮೊಸರು ನೋಡಬೇಕಾದ್ರೆ ಎಷ್ಟು ಬೆಣ್ಣೆ ತಿಂದಂಗೆ ಆಗ್ತದೆ ಆ ಮೊಸರು ತಿಂದರೆ, ಅಷ್ಟು ಚೆನ್ನಾಗಿರ್ತದೆ, ಅದು ಅಷ್ಟು ಉತ್ಕೃಷ್ಟವಾದ ಕ್ವಾಲಿಟಿ. ಯಾಕೆಂದರೆ ಕ್ವಾಲಿಟಿ ನಾವು ಮಹತ್ವ ಕೊಡ್ತೀವಿ ಅಂತ. ನಮ್ಮ ಪೀಳಿಗೆ ಚೆನ್ನಾಗಿದ್ದರೆ, ನಮ್ಮ ಜನ ಚೆನ್ನಾಗಿದ್ದರೆ ಅವಾಗ ಎಲ್ಲವೂ ಚೆನ್ನಾಗಿರ್ತದೆ ಅನ್ನುವಂಥ ಪರಿಕಲ್ಪನೆ. ಹಾಗಾಗಿ ನಾವು ಇವತ್ತು 130 140 ಕೋಟಿ ಜನಸಂಖ್ಯೆಯನ್ನು ದಾಟಿರೋರು, ನಾವು ನಮ್ಮ ಜನಗಳಿಗೆ ಯಾವ ಆಹಾರವನ್ನು ತಿನ್ನಿಸ್ತಾ ಇದ್ದೀವಿ, ಯಾವ ಆಹಾರವನ್ನು ನಾವು ಬೆಳೀತಾ ಇದ್ದೀವಿ, ಇದು ಬಹಳ ಮುಖ್ಯವಾಗ್ತದೆ. ಹಾಗಾಗಿ ಗುಣಮಟ್ಟದ ಆಹಾರ ಉತ್ಪಾದನೆಗೆ ಸರ್ಕಾರಗಳು ಹೆಚ್ಚು ಒತ್ತು ಕೊಡಬೇಕು ಮತ್ತು ಅದನ್ನು ಮಾರಾಟ ಮಾಡುವಂಥ ಕ್ರಿಯೆಗಳೇನಿದ್ದಾವೆ, ಯಾವುದೇ ಮಧ್ಯವರ್ತಿಗಳಿಲ್ಲದೆ ವೈಜ್ಞಾನಿಕ ಬೆಲೆಗಳನ್ನು ಅವರೇ ನಿಗದಿಪಡಿಸಿ, ರೈತರೇ ಅವರ ಬೆಳೆದ ಬೆಳೆಗಳಿಗೆ ಬೆಲೆಗಳನ್ನು ನಿಗದಿಪಡಿಸಿ ಮಾರಾಟ ಮಾಡುವಂಥ ವ್ಯವಸ್ಥೆ ಎಲ್ಲಿವರೆಗೂ ನಿರ್ಮಾಣ ಆಗೋದಿಲ್ಲ ಅಲ್ಲಿವರೆಗೂ ವ್ಯವಸಾಯದಲ್ಲಿ ರೈತರಿಗೆ ನಂಬಿಕೆ ಬರೋದಿಲ್ಲ. ಅದರಿಂದ ರೈತರು ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಸರ್ಕಾರ ಅದಕ್ಕೆ ಬೇಕಾದಂಥ ಪೂರಕವಾದಂಥ ನೀತಿಗಳನ್ನು ತರಬೇಕು ಅನ್ನುವಂಥದ್ದು ನಮ್ಮ ಆಶಯ. ಇವತ್ತು ಒಂದು ಚಿಕ್ಕ ರಾಷ್ಟ್ರ ಇಸ್ರೇಲ್, ನಮ್ಮ ಕುವೆಂಪು ಅವರು ಹೇಳುವಂಥ ರೀತಿಯಲ್ಲಿ ದೇಶದಲ್ಲಿ ಏನೇ ಆಗ್ತಾ ಇರಲಿ, ರೈತನಾದಂಥವನು ಉತ್ತು ಉಳುವುದನ್ನು ಬಿಡುವುದಿಲ್ಲ ಹಾಗೆ ಅಂತ. ಹಾಗಾಗಿ ಅಲ್ಲಿ ಇಸ್ರೇಲಲ್ಲಿ ಯುದ್ಧ ಆ ಕಡೆ ನಡೀತಾ ಇದ್ರೂ ಕೂಡ ಈ ಕಡೆ ವ್ಯವಸಾಯ ನಿರಂತರವಾಗಿ ನಡೀತಲೇ ಇತ್ತು. ಅದಕ್ಕೆ ಯಾವ ಬಾಧ್ಯತೆಗಳು ಆಗದಾಗೆ ಆ ದೇಶದ ಸರ್ಕಾರ ಕೆಲಸ ಮಾಡ್ತಾ ಇತ್ತು. ಹಾಗಾಗಿ ನಾವು ರೈತರನ್ನು ಯಾವ ರೀತಿ ಇಟ್ಟಿದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯ. ನಮ್ಮ ರಾಷ್ಟ್ರದ ರೈತರನ್ನು ಗುರುತಿಸುವಂಥದ್ದು, ಗೌರವಿಸುವಂಥದ್ದು, ಅವರಿಗೆ ಪೂರಕವಾದಂಥ ನೀತಿಗಳನ್ನು ತರುವಂಥದ್ದು ಅದು ರಾಷ್ಟ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಜಾತ್ರಾ ಮಹೋತ್ಸವ ಆ ಎಲ್ಲ ಆಯಾಮಗಳನ್ನು ಒಳಗೊಂಡು ಇದೊಂದು ಜನಪರವಾದ, ಜನರಿಗಾಗಿ ಮಾಡುವ.